ಹೃದಯ ಸಂಬಂಧಿ ಕಾಯಿಲೆ ನಿವಾರಣೆಗೆ ವಿಶೇಷವಾದ ಆಸನ. ಉಸಿರು ದೇಹ ನೇರ, ಹಂಗೆ ಕೈ ಮೇಲೆ ಬಂಧನ, ಪಾರ್ಶ್ವಾಸನ, ಬಲ ಬಲ ಪಾರ್ಶ್ವಾಸನ, ನಂತರ ಎಡ ಪಾರ್ಶ್ವಾಸನ, ನಂತರ ಮಗ್ಗಿನ ತಾವರೆಯಾಸನ, ನಂತರ ಅರಳುವ ತಾವರೆಯಾಸನ, ನಂತರ ಪೂರ್ಣ ಅರಳಿದ ತಾವರೆಯಾಸನ, ನಂತರ ಮಗ್ಗಿನ ತಾವರೆಯಾಸನ, ನಂತರ ಪೂರ್ಣ ಅರಳುವ ತಾವರೆಯಾಸನ, ನಂತರ ಮಗ್ಗಿನ ತಾವರೆಯಾಸನ, ನಂತರ ಅರಳುವ ತಾವರೆಯಾಸನ, ನಂತರ ಊರ್ಧ್ವ ನಮಸ್ಕಾರ, ನಂತರ ಯೋಗ ನಮಸ್ಕಾರ, ವಜ್ರಾಸನ. ಮುಂದಿನ ಆಸನ ವೀರಭದ್ರಾಸನ ಪ್ರಕಾರ ಎರಡು. ಮುಂದಿನ ಆಸನ ಅಧೋಮುಖ ಶ್ವಾನಾಸನ. ಮುಂದಿನ ಆಸನ ಭುಜಂಗಾಸನ. ಮುಂದಿನ ಆಸನ ಅಧೋಮುಖ ವಜ್ರಾಸನ. ಮುಂದಿನ ಆಸನ ಅರ್ಧ ಉಷ್ಟ್ರಾಸನ. ಮುಂದಿನ ಆಸನ ದಂಡಾಸನ. ಮುಂದಿನ ಆಸನ ಬದ್ಧಾಂಗುಲಿ ನಾವಾಸನ. ಮುಂದಿನ ಆಸನ ಜಾನು ಶೀರ್ಷಾಸನ. ಮುಂದಿನ ಆಸನ ಪರಿವೃತ್ತ ಜಾನು ಶೀರ್ಷಾಸನ. ಮುಂದಿನ ಆಸನ ನಮಸ್ಕಾರಾಸನ. ನೆಕ್ಸ್ಟ್ ವಜ್ರಾಸನ. ಅಲ್ಲ, ಇದು ಒಳಮಂಡಲ. ನಂತರ ಪೂರ್ವೋತ್ತಾಸನ. ನಂತರ ಹಸ್ತಬಂಧನ ಪಾರ್ಶ್ವಾಸನ, ಬಲ ಬಲ ಪಾರ್ಶ್ವಾಸನ, ನಂತರ ಎಡ ಪಾರ್ಶ್ವಾಸನ, ನಂತರ ಮಗ್ಗಿನ ತಾವರೆಯಾಸನ, ನಂತರ ಅರಳುವ ತಾವರೆಯಾಸನ, ನಂತರ ಪೂರ್ಣ ಅರಳಿದ ತಾವರೆಯಾಸನ, ನಂತರ ಮಗ್ಗಿನ ತಾವರೆಯಾಸನ, ನಂತರ ಪೂರ್ಣ ಅರಳುವ ತಾವರೆಯಾಸನ, ನಂತರ ಮಗ್ಗಿನ ತಾವರೆಯಾಸನ, ನಂತರ ಅರಳುವ ತಾವರೆಯಾಸನ, ನಂತರ ಊರ್ಧ್ವ ನಮಸ್ಕಾರ, ನಂತರ ಯೋಗ ನಮಸ್ಕಾರ, ವಜ್ರಾಸನ.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ಕುಕನೂರು, ಜಿಲ್ಲಾ ಕೊಪ್ಪಳ. ಇಲ್ಲಿ ಇಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ S P Y S ಯೋಗ ಬಂಧ ಯೋಗ ಬಂಧುಗಳಿಂದ ಯೋಗ ಪ್ರದರ್ಶನ. ಬನ್ನಿ ನೋಡೋಣ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಬೋಲೋ ಭಾರತ್ ಮಾತಾ ಕಿ. ಪ್ರಭು ಶ್ರೀರಾಮ. ಪ್ರದರ್ಶನ ಮಾಡುವಂಥದ್ದು ಯೋಗ ಡೇ ಇಂಗ್ಲಿಷ್ ಅಕ್ಷರ ಬರುತ್ತಲ್ಲ, ಅದಕ್ಕೆ ಅಕ್ಷರಗಳ ಮುಖೇನ ಪ್ರದರ್ಶನ ಮಾಡದಿರುತ್ತೆ. ಅದಾದ ನಂತರ ಪ್ರಾಣಾಯಾಮ ಅವಧಿ ಮುಂದುವರಿಯುತ್ತೆ. ಹರಿ ಓಂ. ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಬೋಲೋ ಭಾರತ್ ಮಾತಾ ಕಿ. ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ. ಒಂದೇ ಒಂದೇ ಒಂದೇ. ಹರಿ ಓಂ. ಮಂಡಲ ಅಭ್ಯಾಸಕ್ಕಾಗಿ ಅಭ್ಯಾಸ ಮಾಡಿದಂತಹ ಎಲ್ಲ ಅಕ್ಕಂದಿರಿಗೆ, ಮಾತೆಯರಿಗೆ ಸಮಿತಿ ಪರವಾಗಿ ಪ್ರಣಾಮ ಸಮರ್ಪಣೆ ಮಾಡ್ತೇನೆ. ಹರಿ ಓಂ.
Yoga day.
ಹರಿ ಅಯ್ಯೋ, ನೋಡಿದ್ರಲ್ಲ, ಯೋಗ ಏನಿದೆ? ಯೋಗ ಡೇ ಗೊತ್ತಾಗ್ತಾ ಇದೆಯಾ? Y O G A D A Y, yoga day. ಇವತ್ತು ಯಾವ ದಿನ? ಯೋಗ ಡೇ. ಒಂದ್ಸರಿ ಜೋರಾಗಿ ಹೇಳ್ಬೇಡಪ್ಪ, ಯೋಗ ಡೇ. ಇವ್ರೆಲ್ರಿಗೂ ಹರಿ ಓಂ ಹೇಳೋಣ. ಹರಿ ಓಂ. ಮತ್ತೊಂದ್ಸರಿ ಹರಿ ಓಂ, ಹರಿ ಓಂ. Thank you, thank you. ವಂದನೆಗಳು ಅಣ್ಣ ಎಲ್ರಿಗೂ. ಯೋಗ ಡೇ ಮಾಡಿದವ್ರಿಗೆ ಎಲ್ರಿಗೂ ವಂದನೆಗಳು.
ಶ್ರೀ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆ, ಕುಕನೂರು, ಜಿಲ್ಲಾ ಕೊಪ್ಪಳ. ಇಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲಾಯಿತು. ಸುಮಾರು ಎರಡು ನೂರು ಮಕ್ಕಳು ಹಾಗೂ ಒಂದು ನೂರು ಜನ ಯೋಗ ಬಂಧುಗಳು ಭಾಗವಹಿಸಿ ಇಂದಿನ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೆರವೇರಿಸಿದರು. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹರಿ ಓಂ.